ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರದ ಜನಪರ ಗ್ಯಾರಂಟಿ ಯೋಜನೆಗಳಿಂದ ಮೂರು ಕ್ಷೇತ್ರದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಗೌಡರ ಹೇಳಿದರು. ರಾಜ್ಯದ ಉಪಚುನಾವಣೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮುದಗಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿ ನಂತರ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಸಲುವಾಗಿ ರಾಜ್ಯ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯರವರ ಮೇಲೆ ವಿರೋಧ ಪಕ್ಷದ ನಾಯಕರು ಅನೇಕ ಸುಳ್ಳು ಆರೋಪ ಮಾಡಿದರು. ಆದರೆ ರಾಜ್ಯದ ಜನ ಅಭಿವೃದ್ಧಿಗೆ ಮಣೆಯಾಗಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಗೌಡರ ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ದಾವೂದಸಾಬ, ಪುರಸಭೆ ಉಪಾಧ್ಯಕ್ಷ ಅಜ್ಮೀರ್ ಬೆಳ್ಳಿಕಟ್, ಸದಸ್ಯ ಮೈಬೂಬಸಾಬ ಕಡ್ಡಿಪುಡಿ, ತಮ್ಮಣ್ಣ ಗುತ್ತೇದಾರ, ನ್ಯಾಮತ್ ಖಾದ್ರಿ, ನಂದಪ್ಪ ಕತ್ತಿ, ಬಸವರಾಜ ಬಂಕದಮನಿ, ಶರಣಪ್ಪ ಕಟ್ಟಿಮನಿ, ಖದೀರ್ ಪಾನಪಾಲ್, ಚಂದಪಾಷ ಜಮಾದಾರ್, ಮಾಜಿ ಶಾಸಕ ಹೂಲಗೇರಿ, ಆಪ್ತ ಸಹಾಯಕ ರಾಘವೇಂದ್ರ ಕುದರಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಒಂದು ಯಾವುದೇ ಒಂದು ಅದರಲ್ಲಿ ಹುರುಳಿಲ್ಲದಂಥದ್ದನ್ನ ಒಂದು ಇಡೀ ಕರ್ನಾಟಕದಲ್ಲಿ ಅದನ್ನ ಹಬ್ಬಿಸಿ ಮತ್ತು ಸಿದ್ದರಾಮಯ್ಯನವರ ತೇಜೋವಧೆ ಮಾಡೋದ್ರ ಜೊತೆಗೆ ಸಿದ್ದರಾಮಯ್ಯನವರನ್ನ ಕೆಣಕೋದ್ರ ಜೊತೆಗೆ ಸಮಸ್ತ ಕರ್ನಾಟಕದ ಅಹಿಂದ ವರ್ಗವನ್ನ ಬಿಜೆಪಿ ಅವರು ಕೆಣಕಿದ್ರು. ಆ ಒಂದು ಕೆಣಕಿದ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಕೆಣಕಿದ್ರೆ ತಿಣುಕ್ಬೇಕಾಗತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಏನು ಸೌಲಭ್ಯಗಳನ್ನು ಪಡೆದಂತ ಬಡ ಜನತೆ ಇರ್ಬೋದು ಅಥವಾ ಅಹಿಂದ ವರ್ಗ ಇರ್ಬೋದು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಸರಿಯಾದ ಒಂದು ಪಾಠವನ್ನ ಕಲಿಸಿದ್ದಾರೆ. ಮತ್ತು ಇನ್ನೂ ಮುಂದಿನ ದಿನಮಾನದಲ್ಲಿ ಈಗ ಕ್ರಿಕೆಟ್ನಲ್ಲಿ ಯಾವ ರೀತಿ ಸೆಂಚುರಿ ಹೊಡೆಯೋ ಸಂದರ್ಭದಲ್ಲಿ ಆಸುಪಾಸು ಸ್ವಲ್ಪ ಬುದ್ಧಿವಂತಿಕೆಯಿಂದ ಆಟ ಆಡ್ತಾರ, ಹಂಗಾಗಿ ಸಿದ್ದರಾಮಯ್ಯನವರು ಬುದ್ಧಿವಂತಿಕೆಯಿಂದ ಈ ಒಂದು ನಡೆಸಿದ್ದಾರೆ ರಾಜಕಾರಣವನ್ನ. ಈ ಸಮೀಪದಲ್ಲಿ ಸೆಂಚುರಿ ಮುಗಿಯುತ್ತೆ. ಸೆಂಚುರಿ ಮುಗಿದ ಮೇಲೆ ಕೇವಲ ಸಿಕ್ಸ್ ಫೋರ್ ಮಾತ್ರ ಇರ್ತಾವ. ಬೇಕಿದ್ರೆ ಇದನ್ನ ನೀವು ಮುಂದೆ ಗಮನಿಸಬಹುದು. ಅಲ್ಲಿವರೆಗೆ ಬುದ್ಧಿವಂತಿಕೆಯಿಂದ ಹೊಂಟಾರ. ಮತ್ತೆ ನಮ್ಮ ಲಿಂಗಸೂರು ತಾಲೂಕಿನಿಂದ ನಮ್ಮ ಡಿ ಎಸ್ ಹುಲಿಗೇರಿ ಅವರು ಉಸ್ತುವಾರಿಗಳಾಗಿ ಸಂಡೂರು ಕ್ಷೇತ್ರಕ್ಕೆ ಹೋಗಿದ್ರು. ಇನ್ನು ಅನೇಕ ಮುಖಂಡರುಗಳು ನಮ್ಮ ಮುದ್ಗಲ್ ಬ್ಲಾಕ್ನಲ್ಲಿ ತಮ್ಮಣ್ಣ ಗುತ್ತೇದಾರ್ ಇರ್ಬೋದು, ಸಂಜು ಇರ್ಬೋದು ಮತ್ತು ಅನೇಕ ಕಾಂಗ್ರೆಸ್ ಮುಖಂಡರುಗಳು ಏನು ಆ ಬೈ ಎಲೆಕ್ಷನ್ಗೆ ಹೋಗಿ ಅವ್ರದ್ದು ಕೂಡ ಒಂದು ಅಳಿಲು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳನ್ನು ಹೇಳಿ, ತಮಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.